ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಅನಸೂಯಾದೇವಿ. ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ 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 ಒಂದು ಲೈಕನ್ನು ಒತ್ತಿ. ಇವತ್ತು ನಾನು ರೋಸ್ ಮಿಲ್ಕ್ ಮಾಡೋದನ್ನು ಹೇಳ್ಕೊಡ್ತೇನೆ. ಈ ದಿನ ಈ ದಿನ ನನ್ನ ಮೊಮ್ಮಗ ನಿಮಗೆ ವಿಡಿಯೋವನ್ನು ತೋರಿಸುತ್ತಿದ್ದಾನೆ. ನೀನು ಮಾಡು. ನಾವು ರೋಸ್ ಮಿಲ್ಕನ್ನು ಮಾಡಲು ಬೇಕರ್ಸ್ ರೋಸ್ ಮಿಲ್ಕ್ ಪೌಡರನ್ನು ಯೂಸ್ ಮಾಡುತ್ತಿದ್ದೇವೆ. ಇದು ಬೇಕರ್ಸ್ ರೋಸ್ ಮಿಲ್ಕ್. ಅದಕ್ಕೆ ಮಿಲ್ಕ್ ಕಾಯಿಸಿ ಆರಿದ ಹಾಲನ್ನು ಉಪಯೋಗಿಸುತ್ತೇವೆ. ಮೊದಲಿಗೆ ಒಂದು ಜಾರನ್ನು ತೆಗೆದುಕೊಳ್ಳಿ. ನಂತರ ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮಿಲ್ಕ್ ಸೇರಿಸಿ. ಒನ್ ಆ್ಯಂಡ್ ಹಾಫ್ ಒಂದೂವರೆ ಕಪ್ಪು ಹಾಲನ್ನು ನಾನು ಸೇರಿಸಿದೆನು. ಈಗ ನಾನು ರೋಸ್
ಪೌಡರ್
ಪೌಡರನ್ನು ಹಾಕುತ್ತಿರುವೆ.
ಒಂದೂವರೆ ಚಮಚ.
ಒಂದೂವರೆ ಚಮಚ ಹಾಕುವೆನು.
ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕಿ.
ನಿಮ್ಮ ರುಚಿಗೆ ಅನುಸಾರವಾಗಿ ಸಕ್ಕರೆಯನ್ನು ಹಾಕಿಕೊಳ್ಳಿ. ನಾನು ಒಂದೂವರೆ ಸ್ಪೂನನ್ನು ಹಾಕುವೆನು. ನನಗಿಷ್ಟು ಸಾಕು. ಈಗ ಇದನ್ನು ಬ್ಲೈಂಡ್ ಮಾಡಬೇಕು. ನೀನು ತೋರಿಸ್ತೀಯ ಅಂತ ಹೇಳಿದ್ರೆ ನೀನು ನನಗೆ ಹೇಳ್ಬಿಟ್ಟೆ. ಒಂದು ಟೂ ಸೆಕೆಂಡ್ಸ್ ಬ್ಲೈಂಡ್ ಮಾಡಿ, ಒಂದು ನಿಮಿಷ ಬ್ಲೈಂಡ್ ಮಾಡಿ. ಈಗ ನಮ್ಮ ರೋಸ್ ಮಿಲ್ಕ್ ರೆಡಿಯಾಗಿದೆ. ಇದು ಸವಿಯಲು ಸಿದ್ಧ. ರೋಸ್ ಮಿಲ್ಕ್ ರೆಡಿಯಾಗಿದೆ. ಈಗ ಗ್ಲಾಸಿಗೆ ಸರ್ವಿಂಗ್ ಮಾಡೋಣ. ನಿಮ್ಮ ಹತ್ತಿರ ರೋಸ್ ಮಿಲ್ಕ್ ಲಿಕ್ವಿಡ್ ಇದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಇಲ್ಲ. ಹಾಗಾಗಿ ನಾನು ಎರಡು ಗ್ಲಾಸ್ನಲ್ಲಿ ಸರ್ವ್ ಮಾಡುತ್ತಿದ್ದೇನೆ. ನಾನು ಅಲಂಕಾರಕ್ಕೆ ರೋಸ್ ಪೆಟಲ್ಗಳನ್ನು ಹಾಕುತ್ತಿದ್ದೇನೆ.
ಇದು ನಿಮಗೆ ಇಷ್ಟವಿದ್ದರೆ ಹಾಕಿಕೊಳ್ಳಿ.
ಈಗ ನಮ್ಮ ರೋಸ್ ಮಿಲ್ಕ್ ಕುಡಿಯಲು ರೆಡಿಯಾಗಿದೆ. ಬನ್ನಿ ಕುಡಿಯೋಣ. ಸಖತ್ತಾಗಿದೆ ಗೈಸ್, ನೀವು ಟ್ರೈ ಮಾಡಿ. ಇವಾಗ ನಮ್ಮ ಅಜ್ಜಿ ಕುಡಿತಿದ್ದಾರೆ ರೋಸ್ ಮಿಲ್ಕ್.
ಸೂಪರ್.
ಸಮ್ಮರ್ ಟೈಮಲ್ಲಿ ನೀವು ಕುಡೀರಿ.
ಸಮ್ಮರ್ ಟೈಮಲ್ಲಿ ನೀವು ಮಾಡಿ ಕುಡಿಯಿರಿ. ಮತ್ತು ಹೇಗೆ ಬಂದಿತ್ತೆಂದು ಕಮೆಂಟ್ನಲ್ಲಿ ತಿಳಿಸಿ.
ಕಮೆಂಟ್ನಲ್ಲಿ ತಿಳಿಸಿ.
ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Thank you guys.
Thank you.
Bye.
Bye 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 friends.